Hi, welcome to our daily cooking vlog. ಇವತ್ತು ನಾ ಏನು ಮಾಡತ್ತೇನೆ ಅಂದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡತ್ತೇನೆ ರೀ. ಅದಕ್ಕೆ ನಾಲ್ಕು ಬಟಾಟಿ ಕುದಿಸಿಟ್ಕೊಂಡೇನಿ ರೀ ನಾ. ಕುದಿಸಿ ಸಿಪ್ಪಿ ಹೆಚ್ಚಿಟ್ಕೊಂಡೇನಿ ರೀ. ಅದನ್ನು ಈ ಥರ ಗ್ರೇಟ್ ಮಾಡ್ಕೋಬೇಕು ರೀ ನಾವು ನಾಲ್ಕು ಬಟಾಟಿಯನ್ನು. ಈ ಥರ ಗ್ರೇಟ್ ಮಾಡ್ಕೊಂಡು ಫುಲ್ ಕುದಿಸಿರ್ಬಾರ್ದು ರೀ, ಸ್ವಲ್ಪ ಅರ್ಧ ಕಚ್ಚಾ ಇರ್ತದಲ್ರಿ, ಹಂಗೆ ಕುದಿಸಿ ಈ ಥರ ಗ್ರೇಟ್ ಮಾಡ್ಕೋಬೇಕು ರೀ. ನಾನು ನಾಲ್ಕು ಬಟಾಟಿ ಮಾಡ್ಕೊಂಡೇನಿ ರೀ ಈಗ. ಅದೇನು ಮಾಡ್ತೀನಿ ರೀ, ಒಂದು ಬೌಲಿಗೆ ಹಾಕ್ತೀನಿ ರೀ ನಾ. ಬೌಲಿಗೆ ಹಾಕ್ಕೊಳತ್ತೀನಿ ನೋಡ್ರಿ. ಜಸ್ಟ್ ನೀಟಾಗಿ ಸ್ನಾ ಇದು ಆಗೈತಿ, ಸಾಫ್ಟಾಗಿ ಒಂದು ಹಿಟ್ಟು ನಾವು ಹೆಂಗೆ ಇರ್ತೈತಲ್ರಿ ಕಲ್ಸೋಕೆ, ನಾವು ಅಷ್ಟು ಸಾಫ್ಟಾಗಿ ಇರ್ಬೇಕು ರೀ ಇದು. ಅದಕ್ಕೆ ನಾ ಒಂದು ಮೂರರಿಂದ ಮೂರುವರೆ ಚಮಚ ಆಗುವಷ್ಟು ನಾವು ಕಾರ್ನ್ಫ್ಲವರ್ ಹಾಕ್ಕೊಂಡೇನಿ ರೀ. ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಇದನ್ನ ನಾನು ನಮ್ಮ ಮಕ್ಳಿಗೆ ಮಾಡಾತೀನಿ ರೀ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ರೀ. ದೊಡ್ಡೋರು ತಿನ್ಬೋದು ರೀ. ಆಮೇಲೆ ಸ್ವಲ್ಪ ಒಂದು ಚಮಚ ಖಾರ ಹಾಕೊಂಡೇವು ಅಂದ್ರೆ ದೊಡ್ಡವ್ರಿಗೂ ಇಷ್ಟ ಆಗ್ತೈತ್ರಿ ಇದು. ಖಾರ ಖಾರ ತಿನ್ನಾಕ. ಸಪ್ಪಗೆ ಮಾಡಿದ್ರೆ ದೊಡ್ಡೋರು ತಿಂತಾರೆ, ಸಣ್ಣವರು ತಿಂತಾರೆ. ಖಾರ ಮಾಡಿದ್ರೆ ಸಣ್ಣ ಹುಡುಗರು ತಿನ್ನಲ್ರಿ. ಅದಕ್ಕಂತ ಹೇಳಿ ನಾ ಸಪ್ಪಗೆ ಮಾಡಾತೀನಿ ರೀ. ಈ ಥರ ನೀಟಾಗಿ ಕಲಸಿಟ್ಕೊಂಡೀನಿ ನೋಡ್ರಿ. ಮತ್ತು ಹಿಟ್ಟು ಹೆಂಗೆ ನಾವು ನಾದ್ತೇವಲ್ರಿ ಹಂಗೆ ನಾದ್ಕೋಬೇಕ್ರಿ ಇದನ್ನು. ಈ ಥರ ನಾದ್ಕೊಂಡೇರಿ ಈಗ. ಈಗ ಲಟ್ಟಸ್ಕೋಬೇಕ್ರಿ. ಸ್ವಲ್ಪ ಹಿಟ್ಟು ಹಾಕೊಳತ್ತೀನಿ ನೋಡ್ರಿ ಕೆಳಗೆ. ಅದೇ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಇರ್ತೈತಲ್ರಿ, ಅದೇ ಹಾಕೊಂಡೇನಿ ರೀ ನಾ. ಚಪಾತಿಗತ್ಲೆ ಲಾಟಸ್ಕೊಂಡೆ ರೀ. ಒಂದು ಸಣ್ಣ ಬಟ್ಲ ತೊಗೊಂಡು ಈ ಥರ ಸರ್ಕಲ್ ಸರ್ಕಲ್ ಮಾಡ್ಕೊಳ್ಳೋದ್ರಿ. ಬಟಾಟೆ ಸ್ಮೈಲಿ ಮಾಡಾತೀನಿ ರೀ ಇದು. ಈಗೆಲ್ಲ ಮಾಡ್ಕೊಂಡ್ರಿ ತೆಗೆದು ಇಟ್ಕೊಂಡ್ರಿ ಮ್ಯಾಗಿಂದ. ಈ ಥರ ತಕ್ಕೊಳ್ಳೋದು ನೋಡ್ರಿ. ಕಟ್ ಆಗ್ತೈತ್ರಿ. ಅಂದ್ರೆ ಒಂದು ಸ್ಟಿಕ್ಲೆ ಅದಕ್ಕೆ ಈ ಥರ ಇದು ಮಾಡ್ಕೋಬೇಕ್ರಿ. ಸ್ಟಿಕ್ಲೆ ಎರಡು ಹೋಲ್ ಮಾಡ್ಕೊಂಡು ಕಣ್ಣು ಆಗ್ತದ್ರಿ ಅದಕ್ಕೆ. ಆಮೇಲೆ ಒಂದು ಸ್ಪೂನ್ ತೊಗೊಂಡು ಆ ಥರ ಅದಕ್ಕೆ ಬಾಯಿ ಮಾಡ್ಬೇಕ್ರಿ. ನೋಡ್ರಿ ಹೆಂಗೈತ್ರಿ. ಇದೇ ಥರ ಒಟ್ಟು ಮಾಡ್ಕೋಬೇಕ್ರಿ ನಾವು. ನಾ ಎಲ್ಲ ಮಾಡ್ಕೊಂಡೀನಿ ನೋಡ್ರಿ ಈಗ. ಈಗ ನಾವು ಎಣ್ಣೆ ಇಟ್ಕೊಂಡೇನ್ರಿ ಕಾಯ್ಸಾಕ. ಒಂದು ನಾವು ಪುರಿಗ ಎಷ್ಟು ಎಣ್ಣೆ ಹಾಕೋತೀವಲ್ಲ ಅಷ್ಟು ಎಣ್ಣೆ ಹಾಕೊಂಡೇನ್ರಿ. ಅಷ್ಟು ಎಣ್ಣೆ ಕಾಯನ ಬಿಡ್ಬೇಕ್ರಿ ಕುರ್ರಿ. ಬಿಡಾತೇನಿ ನೋಡ್ರಿ ಎಲ್ಲ ಒಂದೊಂದು. ಇದೇ ಥರ ಮಾಡಿ ನೋಡ್ರಿ, ಚಂದ ಇರ್ತೈತ್ರಿ. ಪಟಾಪಟ ಅಂತನೂ ಆಗತ್ರಿ ಮತ್ತು ಟೇಸ್ಟ್ನು ಅಷ್ಟೇ ಇರ್ತೈತ್ರಿ. ಬಟಾಟೆ ಅಂದಾಗ ಟೇಸ್ಟ್ ಇತ್ತು ಹತ್ತತ್ರಿ ಎಣ್ಣೆ ಕರೆಯನ್ನು. ಅದು ಫುಲ್ ಹಿಂಗೆ ಕೆಂಪಾಗುತ್ತನ ಹುರಿಬೇಕ್ರಿ ಅದನ್ನ. ಅಂದ್ರೆ ಅದು ಕಡಕ್ ಐತಂದ್ರ ತಿನ್ನಕ್ ಚಲೋ ರೀ. ಈಗ ಆಗೈತೆ ನೋಡ್ರಿ ಸ್ವಲ್ಪ ಕೆಂಪು. ಈ ಥರ ಕೆಂಪಾಗೈತ್ರಿ ಅದು. ಈಗ ತೆಗಿತೀನಿ ನಾ. ಅದು ನೋಡ್ರಿ ಬಟಾಟಿ ಸ್ಮೈಲಿ ಸ್ನ್ಯಾಕ್ಸ್ ರೆಡಿ ರೀ. ನಾನು ನನ್ನ ಮಗನಿಗೆ ಕೊಡ್ತೀನಿ ರೀ ತಿನ್ನಾಕ. ಅವನೇ ಕಾಯತನ್ರಿ, ಯಾವಾಗ ಕೊಡ್ತಾಳ ಮಮ್ಮಿ ಅಂತ ಹೇಳಿ. ನೋಡ್ರಿ, ರೆಡಿ ಆಗೈತ್ರಿ ಈಗ.
ಟೇಸ್ಟ್ ಆಗೈತಿ ಮಮ್ಮಿ.
ತೋರ್ಸತು. ಹಾಂ, ಹೌದಾ?
ಮಸ್ತ್ ಆಗೈತಿ ಮಮ್ಮಿ.